ಓಕೆ, ಮಟಮಟ ಮಧ್ಯಾಹ್ನ ಕಾರಿನಲ್ಲಿ ಬೆತ್ತಲೆ, ರಸ್ತೆ ಬದಿಯಲ್ಲಿ ಕಾರಿನಲ್ಲಿ ಶೇಕಿಂಗ್, ಕಾರಿನ ಬ್ಯಾಕ್ ಸೀಟ್ ನಲ್ಲಿ ಯುವತಿ ಯುವಕ ಬೆತ್ತಲಾಗಿರುವಂತದ್ದು. ಬೆಂಗಳೂರಿಗೂ ಬಂದ್ಬಿಡ್ತಾ ಹಾಗಾದ್ರೆ ಶೇಕಿಂಗ್ ಸಂಸ್ಕೃತಿ, ಶೇಕಿಂಗ್ ವಿಕೃತಿ, ಇದು ಒಂದು ವಿಚಾರ. ಮತ್ತೊಂದು ಕಡೆ ಬುದ್ಧಿ ಹೇಳಲು ಬಂದಂತ ಸಬ್ ಇನ್ಸ್ಪೆಕ್ಟರ್ಗೆ ಆ ಜೋಡಿ ಮಾಡಿದ್ದೇನು ಗೊತ್ತಾ? ಹಾಗಾದ್ರೆ ಬುದ್ಧಿ ಹೇಳಲು ಬಂದಂತ ಸಬ್ ಇನ್ಸ್ಪೆಕ್ಟರೇ ಶಾಕ್ಗೆ ಒಳಗಾಗುವಂತ ಒಂದು ಘಟನೆ ನಡೆದಿದೆ. ಹಾಗಾದ್ರೆ ಏನ್ ನಡೀತು? ಬೆಂಗಳೂರಿನಲ್ಲಿ ಮಟಮಟ ಮಧ್ಯಾಹ್ನ ಬೆತ್ತಲೆ, ಅದು ಕಾರ್ನಲ್ಲಿ, ರಸ್ತೆ ಬದಿಯ ಕಾರ್ನಲ್ಲಿ ಬೆತ್ತಲೆ, ಯುವಕ ಯುವತಿ ಕಾರ್ನಲ್ಲಿ ಬೆತ್ತಲಾಗಿದ್ರು. ಬೆಂಗಳೂರಿಗೆ ಹಾಗಾದ್ರೆ ಈ ಒಂದು ಸಂಸ್ಕೃತಿ ವಿಕೃತಿ ಬಂದೇ ಬಿಡ್ತಾ? ಬುದ್ಧಿ ಹೇಳಲು ಬಂದಂತ ಸಬ್ ಇನ್ಸ್ಪೆಕ್ಟರ್ಗೆ ಆ ಜೋಡಿ ಹಾಗಾದ್ರೆ ಮಾಡಿದ್ದೇನು? ಈ ರೀತಿಯಾಗಿ ಇದ್ದಂತವ್ರಿಗೆ ಪೊಲೀಸರು ಬರ್ತಾರೆ, ಸಬ್ ಇನ್ಸ್ಪೆಕ್ಟರ್ ಒಬ್ರು ಬಂದು ಬುದ್ಧಿ ಹೇಳಲಿಕ್ಕೆ ಬರ್ತಾರೆ. ಈ ರೀತಿಯಾಗಿ ಬಂದಂತ ಸಬ್ ಇನ್ಸ್ಪೆಕ್ಟರೇ ಶಾಕ್ ಆಗ್ಬಿಟ್ಟಿದ್ದಾರೆ, ಶೇಕ್ ಆಗ್ಬಿಟ್ಟಿದ್ದಾರೆ. ಹಾಗಾದ್ರೆ ಏನ್ ನಡೀತು?